ಇವತ್ತು ನಾನು ಒಂದು ದಿಢೀರ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಅಕ್ಕಿ ಬೇಳೆ ಏನು ನೆನೆಸೋದು ಬೇಡ ರುಬ್ಬೋದು ಬೇಡ ಫರ್ಮೆಂಟೇಷನು ಬೇಡ ಮತ್ತು ದಿನಾಲು ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಹೇಳಿ ಎಲ್ಲರೂ ಒಂದು ಮನೇಲಿ ಯೋಚನೆ ಇರ್ತದೆ ಮತ್ತು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ಯಾವ ಲಂಚ್ ಆದರೂ ಏನು ಅನ್ನೋದು ಯೋಚನೆ ಅಂಥದ್ದೇ ಒಂದು ದಿಢೀರ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನನ್ನ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಅದಾವ್ರಿಗೆ ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಇಡ್ಲಿ ರವೆಯನ್ನು ತಗೊಂಡಿದೀನಿ ಯಾವುದೇ ಬ್ರ್ಯಾಂಡ್ ಇಡ್ಲಿ ರವೆ ಏನಾದ್ರು ಅಥವಾ ಕೆಲವರು ಇಡ್ಲಿ ರವೆನ ಮನೆಯಲ್ಲೇನೆ ರೆಡಿ ಮಾಡ್ಕೋತಾರೆ ಆ ರವೆಯನ್ನಾದ್ರೂ ತಗೋರಿ ನಡೀತಾವ ಈಗ ಇದಕ್ಕೊಂದ್ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಆ ರವೆಯನ್ನ ತೊಳೆದ್ಬಿಟ್ ತಗೋತೀನಿ ಈಗ ಇದ್ರೊಳಗಿನ ನೀರನ್ನ ತೆಗೆದ್ಬಿಟ್ ತಗೋತೀನಿ ನೋಡಿ ಈಗ ನೀರನ್ನ ರೀ ಈಗ ಇದಕ್ಕೆ ಈ ರವೆಗೆ ನಾನು ಬಿಸಿ ನೀರನ್ನು ಅಂದರೆ ಏನು ಕುದಿ ಬಂದಿರ್ತವಲ್ಲ ರೀ ಅಂಥದ್ದೇ ನೀರನ್ನು ಇದ್ದೀನಿ ನೋಡಿ ಆ ರವೆ ಮುಳುಗಷ್ಟು ಅಷ್ಟು ನೀರನ್ನು ಹಾಕಿರೋ ಸಾಕ್ರಿ ಈಗ ಇದನ್ನು ಮುಚ್ಚಿ ತೆಗೆದಿಡ್ತೀನಿ ರೀ ರವೆ ಚೆಂದಾಗಿಂದೇ ನಿಲ್ಲಿ ಒಂದು ಹತ್ತು ನಿಮಿಷ ಒಂದು ಬಟ್ಲಲ್ಲಿ ನಾನು ಒನ್ ಫೋರ್ತ್ ಬಟ್ಲಾಗಷ್ಟೇ ಸ್ವಚ್ಛ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ ಈ ಅವಲಕ್ಕಿಗೂ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಅವಲಕ್ಕಿಯನ್ನು ಸ್ವಚ್ಛವಾಗಿ ತೊಳೆದ್ಬಿಟ್ಟು ತೊಗೋತೀನಿ ರೀ ಅವಲಕ್ಕಿಯಲ್ಲೂ ದೂಸಿರ್ತದೆ ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೊತೀನಿ ರೀ ಒನ್ ಫೋರ್ತ್ ಬಟ್ಲಾಗಷ್ಟೇ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ಮೀಡಿಯಮ್ ಅವಲಕ್ಕಿ ಅಂತಲೂ ಕರೀತಾರೆ ಕೆಲವರು ಇದನ್ನು ಈಗ ನೀರನ್ನು ತೆಗೆದುಬಿಟ್ಟು ತೊಗೊಂಡಿದ್ದೀನಿ ಈ ಅವಲಕ್ಕಿಯೂ ಚೆನ್ನಾಗಿ ನೆನೆಬೇಕು ರೀ ಇದಕ್ಕೂ ಒಂದು ಮೂರು ನಾಲ್ಕು ಸ್ಪೂನ್ ಆಗಷ್ಟು ನೀರನ್ನು ಹಾಕಿ ಸೈಡಿಗೆ ಇಡ್ತೀನಿ ರೀ ರೀ ಇದನ್ನು ರವೆ ನೆನ ಇದು ಸಾರಿ ಅವಲಕ್ಕಿ ನೆನದು ತುಂಬಾ ಸಾಫ್ಟ್ ಆಗಬೇಕು ರೀ ಈಗ ಇದು ಹತ್ತು ನಿಮಿಷ ಆಗಿದೆ ರೀ ತುಂಬ ಬಿಸಿ ಕುದಿ ಬರೋಂಥ ನೀರನ್ನೇ ಹಾಕ್ಬೇಕು ರೀ ರವೆ ಚೆಂದಂಗೆ ನೆನೆ ಈಗ ಈಗೇ ಮೇಲ್ಗಡೆ ನೀರನ್ನು ತೆಗೆದುಬಿಟ್ಟು ತೊಗೊಂಡಿದ್ದೀನಿ ನೋಡಿ ಇದಕ್ಕೆ ಆ ನೆನೆಸಿರುವ ಅವಲಕ್ಕಿಯನ್ನು ಹಾಕ್ತಾಯಿದ್ದೀನಿ ಇದಕ್ಕೆ ಒನ್ ಫೋರ್ತ್ ಬಟ್ಲಾಗಷ್ಟೇ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ಅವಲಕ್ಕಿ ರವೆ ಹಿಟ್ಟು ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಲಿ ರೀ ನೋಡಿ ಈಗ ಮಿಕ್ಸ್ ಆಗಿದ್ರೆ ಇದನ್ನ ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿ ಇದನ್ನ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಬಬೇಕು ರೀ ತುಂಬಾ ತೆಳು ಮಾಡ್ಕೋಬಾರದು ಇದನ್ನ ಹಿಟ್ಟನ್ನು ಒಮ್ಮೆಲ್ಲ ನೀರನ್ನು ಜಾಸ್ತಿ ಹಾಕಿಬಿಟ್ಟು ನೋಡಿ ಸ್ವಲ್ಪ ಒಂದ್ ಮೂರ್ನಾಲ್ಕು ಸ್ಪೂನ್ ಆಗಷ್ಟೇ ನೀರನ್ನು ಹಾಕೊಂಡು ನುಣ್ಣಗೆ ರುಬ್ಕೊಂಡು ತಗೋತೇನೆ ನೋಡಿ ಹಿಟ್ಟು ರುಬ್ಬಿ ರೆಡಿ ರೀ ಈಗ ಅದೇ ರವೆ ಏನ್ ನೆನಕಿದಲ್ರಿ ಅದೇ ಪಾತ್ರೆಗೆ ಹಾಕೋತೀನಿ ನಿಮಗೆ ಒಂದೇ ಹಿಟ್ಟಿನಲ್ಲಿ ನಾನು ಎರಡು ತರ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರ ನೀವು ಆ ರೀತಿನೂ ಮಾಡ್ಕೋಬಹುದು ಈಗ ಇದನ್ನ ಇಪ್ಪತ್ತರಂಗ್ ನಾನು ಏನು ಹೇಳ್ತಾ ಇದ್ದೀನಿ ಇದು ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕು ರೀ ಒಮ್ಮೆಲೆ ಭಾಳಷ್ಟು ನೀರನ್ನು ಹಾಕ್ಕೊಂಡು ತೆವು ಮಾಡ್ಕೋಬೇಡ್ರಿ ನೋಡಿರಿ ನಾನು ನಿಮ್ಗೆ ತೋರಿಸ್ತೀನಿ ನಾನು ಯಾವ ರೀತಿ ಇರಬೇಕಂತ ಹೇಳಿ ನೋಡಿ ಇದೇ ರೀತಿಯೇ ಇರಬೇಕು ರೀ ಇದು ಹಿಟ್ಟು ನೋಡಿ ಇದಕ್ಕೆ ಒಂದು ಅರ್ಧ ಈರುಳ್ಳಿ ದೊಡ್ಡ ಈರುಳ್ಳಿತ್ತು ರೀ ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇದ್ದೀನಿ ಮತ್ತು ನೀವು ಏನು ಮಾಡ್ಬೋದು ಕ್ಯಾರೆಟನ್ನು ತುರ್ಬಿಟ್ಟು ಹಾಕ್ಬೋದು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಎರಡು ಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ಸ್ವಲ್ಪ ಕರಿಮೆ ಸೊಪ್ಪನ್ನು ಹಾಕಿದ್ದೀನಿ ಒಂದು ಚಿಟಿಕೆ ಬೇಕಿಂಗ್ ಸೋಡಾನ ಇದ್ದೀನಿ ಇಲ್ಲ ನಿಮಗೆ ಏನೋ ನಡೀತದೆ ಅಂದರೆ ನಿಮಗೆ ಅರ್ಧ ಸ್ಪೂನ್ ಸ್ಪೂನಾಗಷ್ಟು ಏನೋ ಅದನ್ನು ಹಾಕೋಬೋದು ಒಂದು ಸ್ವಲ್ಪ ಜೀರಿಗೆ ಪುಡಿ ಒನ್ ಫೋರ್ಟಿ ಇಲ್ಲ ಅಂದ್ರೆ ನೀವು ಇಲ್ಲಿ ಶುಂಠಿ ಆದರೂ ತುರಿದ್ಬಿಟ್ಟು ಹಾಕ್ಬೋದು ಫ್ರೆಶ್ ಕೈ ತುರಿದ್ರೆ ಅದನ್ನು ಹಾಕ್ಬೋದು ರೀ ಟೇಸ್ಟ್ ಚೆನ್ನಾಗಿ ಬರ್ತದೆ ಈಗ ನಾನು ಇಷ್ಟನೇ ಹಾಕಿ ತೋರಿಸಿದ್ದೀನಿ ಇಲ್ಲ ಮಳಿಗೆ ಇನ್ನೂ ಹೆಲ್ದಿ ಬೇಕಂದ್ರೆ ನೀವು ಕ್ಯಾರೆಟ್ ಅದನ್ನು ತುರಿದ್ಬಿಟ್ಟು ಹಾಕಿರಿ ನಡೀತದೆ ನೋಡಿ ಇದನ್ನು ನೀಟಾಗಿ ಒಂದು ಎರಡು ನಿಮಿಷ ಒಂದೇ ಡೈರೆಕ್ಷನ್ದಾಗ ತಿರುಗಿಬಿಟ್ಟು ಮಿಕ್ಸ್ ಮಾಡಿರಿ ಅವಾಗ ಏನಾಗ್ತದೆ ಹಿಟ್ಟು ಆಗ್ತದೆ ರೀ ಫ್ಲಫಿ ಆಗ್ತದೆ ಅವಾಗ ನೋಡಿ ಫಡ್ಡಿನ ಹಂಚನೂ ಕೈಲಿಕ್ಕಿ ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ ನೋಡಿ ನಾನು ಫಡ್ಡನು ಹಾಕಿ ತೋರಿಸ್ತೀನಿ ಮತ್ತು ದೋಸೆನು ಹಾಕಿ ತೋರಿಸ್ತೀನಿ ಎರಡೂ ರೀತಿನೂ ಮಾಡ್ಕೋಬಹುದು ನಿಮ್ಮ ನೋಡಿ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು ನೋಡಿ ಹಿಟ್ಟು ಹುಳಿ ಬರ್ಸೋದು ಬೇಡ ಏನು ಬೇಡ ಕಡಿಮೆ ಸಮಯದಲ್ಲಿನೇ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ ರೀ ನೋಡಿ ಒಂದು ಸೈಡ್ ಬೇದ ಇನ್ನೊಂದು ಸೈಡ್ ತಿರುಗಿಬಿಟ್ಟು ನೋಡಿರಿ ಫಡ್ಡಿನ ಕಲರ್ ನೋಡ್ರಿ ಈಗ ಚೆನ್ನಾಗ್ಬೋದು ಮತ್ ನೋಡ್ರಿ ನಾನಿಲ್ಲಿ ಸ್ಟಿಕ್ ಫಡ್ಡಿನ ಏನೂ ತಗೊಂಡಿಲ್ಲ ನೋಡಿರಿ ಇಲ್ಲ ಅದ್ರಾಗ ಅಷ್ಟೇ ಬರ್ತಾವತ್ತೇನಿಲ್ಲ ಇದು ನೋಡ್ರಿ ಇದರಲ್ಲೇ ಮಾಡಿ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ ಕಡ್ ನೋಡಿ ಎರಡು ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತಗೊಳ್ಳೋಣ್ರಿ ಇದನ್ನು ತುಂಬಾ ಚೆನ್ನಾಗಿ ಬಂದವ್ರಿ ನೋಡಿ ಆಮೇಲೆ ನಾನು ಸ್ವಲ್ಪ ಕಟ್ ಮಾಡ್ಬಿಟ್ಟು ತೋರಿಸ್ತೀನಿ ಈಗ ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ ಇದರೊಳಗೆ ಈರುಳ್ಳಿ ಅದು ಹಾಕಿದ ಅಂತ ಹೇಳಿ ಏನಾಗ್ತದೆ ರೀ ಅದು ದೋಸೆ ಸ್ವಲ್ಪ ದಪ್ಪಾಗಿಯೇ ಹಾಕಬೇಕಾಗ್ತದೆ ತುಂಬಾ ಸಾಫ್ಟಾಗಿ ದೋಸೆ ರೀ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬೇಯಿಸ್ತಾ ಇದೇನು ರೀ ನೋಡಿ ಈ ರೀತಿ ದೋಸೆ ಬಬಲ್ ಥರ ಬಂದ್ರೆ ದೋಸೆ ತುಂಬಾ ಚೆನ್ನಾಗಿ ದೋಸೆಗೆ ಏನು ಮಾಡ್ರಿ ಸ್ವಲ್ಪ ಗಿತ್ತ ಇನ್ನೊಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡು ತೆಳು ಮಾಡ್ಕೊಂಡು ಹಾಕಿರಿ ಅದು ನೋಡಿರಿ ದೋಸೆ ಕಲರ್ನು ತೂ ತೂತಾಗಿನೂ ಬಂದೈತಿ ಮತ್ತು ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬಂದದ್ರಿ ನೋಡಿ ದೋಸೆನೂ ಎರಡು ಸೈಡ್ ಬೇಯಿಸಿಬಿಟ್ಟು ರೀ ನೋಡಿ ಎಷ್ಟು ಚೆನ್ನಾಗಿ ಬಂದದೆ ನೋಡಿ ಫಡ್ಡು ಮತ್ತು ದೋಸೆ ಎರಡನ್ನು ಹಾಕ್ಕೊಂಡಿದ್ದೀನಿ ರೀ ನೋಡಿರಿ ಫಡ್ಡಿನ ಕಲರ್ ಅಂತೂ ತುಂಬನೇ ಚೆನ್ನಾಗಿ ಬಂದದ ರೀ ಫಡ್ಡು ದೋಸೆ ತುಂಬಾ ಸಾಫ್ಟಾಗಿ ಇಡೀ ದಿನ ಇಟ್ಟರು ದೋಸೆ ಇಷ್ಟನೇ ಸಾಫ್ಟಾಗಿರ್ತಾವೆ ರೀ ದಿಢೀರ್ ರೆಸಿಪಿ ರೀ ತುಂಬ ಭಾಳ ಇನ್ಗ್ರೀಡಿಯೆಂಟ್ಸು ಏನು ಹಾಕಿಲ್ಲ ಮತ್ತು ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡಿದ್ದೀನಿ ನೋಡಿ ಫಡ್ಡನ್ನು ಮೂರದ್ ತೋರಿಸಿದ್ದೀನಿ ತೋರಿಸಿದೀನಿ ಎಷ್ಟು ಚೆನ್ನಾಗಿ ಬಂದವು ಒಂದು ನೋಡಿರಿ ಎಷ್ಟು ಸಾಫ್ಟಾಗಿ ಬಂದ ತೋರಿಸ್ತೀನಿ ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಾಗ ನೀವು ಒಂದು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮ್ಯಾಟೊ ಚಟ್ನಿ ಮಾಡಿಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ ರೀ ಈ ರೀತಿ ಮಾಡಿ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ನೋಡಿ ದೋಸೆನೇ ನೋಡಿರಿ ಎಷ್ಟು ಚೆನ್ನಾಗಿ ಇಲ್ಲ ದೋಸೆ ಮಾಡ್ಕೊಂಡು ನೀವು ಕಾಯಿ ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ರೂ ನಡೀತದೆ ರೀ ಇಲ್ಲ ಈ ರೀತಿ ದಬ್ ದಬ್ ದೋಸೆಯಲ್ಲಿ ಶೇಂಗಾ ಚಟ್ನಿ ಹಾಕಿಬಿಟ್ಟು ರೋಲ್ ಮಾಡಿಟ್ರೂ ನಡೀತದೆ ರೀ ತುಂಬಾ ಟೇಸ್ಟಿಯಾಗಿರುವಂಥ ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗಿದೆ ರೀ ಈ ಇಡ್ಲಿ ರವೆಯಿಂದ ಮಾಡಿರೋ ಫಡ್ಡು ಮತ್ತು ದೋಸೆ ರೆಸಿಪಿ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು